ಅಂತ ಹೇಳಿ
ಅಂತ ಲಾಸ್ಟ್ ಬಂದು ಇಲ್ಲಿ ಅಮೃತ ತೋರ್ಸಕತ್ತಿ.
ಅಮೃತ ತೋರಿಸಕತ್ತಾರೆ.
ಬಿಲ್ವ ರಸ ನಮ್ದು
ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಇವತ್ತು ಅದ್ಭುತವಾದಂತಹ ಒಬ್ಬ ರೈತರು ಇಲ್ಲಿ ಪವನಣ್ಣನವರು.
ನೋಡ್ಬಾ, ವಾಸನೆ. ಅದ ಇದು ಬಾಳೆ ದಿಂಡಿನ ಇದು ರೀ, ಅದಕ್ಕೆ ಪೊಟ್ಯಾಸ್ ಗೊಬ್ಬರ ಆಗತ್ತಂತಂದು, ಆಮೇಲೆ ಇದು NPK ಎಲ್ಲ ಇರ್ತಂತ ಹೇಳ್ಯಾರ ರೀ.
ಪವನಣ್ಣವರು ಏನು ಮಾಡಕತ್ತೀರಿ? ಏನಿದು? ಪೊಟ್ಯಾಶ್. ಹಾಂ ಹಾಂ
ಹಂಗಾಗಿ ಇದನ್ನ ಹಾಕಿವಿ. ಇದು ಎರಡನೇ ಟೈಮ್ ರೀ ಇದು.
ಹ್ಞೂ
ಆಲೆ ಒಂದು ಇದಕ್ಕೆ ಹಾಕಿದ್ದೆ, ಯಾವುದು ಲಾಸ್ಟ್ ಟೈಮ್ ಶೇಂಗಾಕ.
ಬಾ
ಒಳ್ಳೆ ಪರಿಮಳ ಬರ್ತಿದೆ. ಅಲ್ಲ, ಅಲ್ಲಿ ಏನನ್ನು ಹಾಕಿದ್ರಿ ಸರ್ ಫಸ್ಟ್ ಇದನ್ನು?
ಇದಕ್ಕೇನೂ ಇಲ್ಲ ಸರ್, ನಾನು ಹಾಕಿರೋದು ಏನೂ ಇಲ್ಲ.
ಹ್ಞೂ
ಇದು ಸ್ವಲ್ಪ ಬಾಳೆ ದಿಂಡು ಎಲ್ಲ ಹೆಚ್ಚು ಹಾಕಿದೆ.
ಬಾಳೆದಿಂಡು. ಹಾಂ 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 ಹ್ಞೂ ಹ್ಞೂ
ಬಾಳೆ ಗಿಡ ಗೊನೆ ತಕ್ಕಂತೀವ, ಅದ್ರ ದಿಂಡು ಇರ್ತಲ್ಲ, ಅದನ್ನು ಹೆಚ್ಚು ಹಾಕಿದ್ವಿ. ಹಾಕಿ ಆಮೇಲೆ ಒಂದು ನಾನು ಹಾಕೀನಿ ಹಾಕ, ಅದು ಹೇಳಲ್ಲ ಅವ್ರು ಯಾರು, ಅದು ಇದ್ರ ಕಾಡಸಿದ್ದೇಶ್ವರ ಅವರೆಲ್ಲ ಸ್ವಾಮಿಯಾರ ಹೇಳಿದ್ರಲ್ಲ, ಅವ್ರು ಏನು ಇದಕ್ಕೇನು ಹಾಕೋದು ಹೇಳಿಲ್ಲ ಅವ್ರು.
ಹ್ಞೂ ಹ್ಞೂ ಸ್ವಾಮೀಜಿಯವರು. ಹಾಂ ಹಾಂ ಹ್ಞೂ
ನಾವು ಆದ್ರೆ ಗಂಜಲ ಹಾಕೀವಿ.
ಹ್ಞೂ ಬಾಳೆದಿಂಡು ಮತ್ತು ಗೋಮೂತ್ರ ಹಾಕಿದ್ರಿ ಎರಡು.
ಏನಂದ್ರೆ ನಾವು ಒಂದು 2 ಲೀಟ್ರ್ ಗಂಜಲ ಹಾಕೀವಿ, ಮತ್ತು ನೋಡೋಣ ಅಂತಂದು ಹಂಗೆ ಇತ್ತ ಎಕ್ಸ್ಟ್ರಾ ಹಾಕಿದ್ವಿ ರೀ.
ಹಾಂ ಹಾಂ ಹ್ಞೂ
ಇದಕ್ಕೆ ನಾವು ಆ ಸರಿ ಒಂದು ಸರಿ ಹಾಕಿದ್ವಿ, ಬೇಸಿಗೆತ್ತ, ಅದಕ್ಕೆ ಇದು ಪೊಟ್ಯಾಸ್ ಚಲೋ ಬರ್ತದೆ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಮಾಡೀವಿ ನೋಡ್ರಿ.
ಹ್ಞೂ ಹ್ಞೂ ಅಲ್ಲಲ್ಲ, ಈಗ ಗೋಮೂತ್ರ ಮತ್ತು ಬಾಳೆದಿಂಡು ಎರಡನ್ನು ಕಲಸಿ ಇದನ್ನು ಒಂದು ಡ್ರಮ್ಮಲ್ಲಿ ಹಾಕಿದ್ರಿ.
ಬಾಳೆ ದಿಂಡು ಕಲ್ಸೀವಿ ರೀ.
ಎಷ್ಟು ದಿನ ಹಾಕಿದ್ರಿ?
ಹಾಕಿವಿ. ಇದು ಈಗಾಗಲೇ 30 ದಿನ ಆಯ್ತು ರೀ.
30 ದಿನ.
ಅಂದರೆ ಅವರು 10 ದಿನಕ್ಕೆ ಹೊಡಿಬೇಕಂತಾರ.
ಹ್ಞೂ
ಇದು ಪೂರಾ ಇದಾಗಿರಲ್ಲ, 10 ದಿನದಲ್ಲಿ 10 ದಿನದಲ್ಲಿ ಎಲ್ಲ ಕಳೆಯಲ್ಲ.
ಕಳಿಬೇಕಲ್ಲ ಅದು. ಹ್ಞೂ ನೋಡಿ, ಇನ್ನೂ ಇದೆ.
ಇನ್ನು ಇಷ್ಟು ಈಗ 30 ದಿನ ಆಯಿತು, ಇನ್ನೂ ಐತೆ ನೋಡ್ರಿ. ಅದ ಇಲ್ಲೆಲ್ಲ ಐತಲ್ಲ, ಹಿಂಗತಿ ಇರುತ್ತಲ್ಲ.
ಹ್ಞೂ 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 ಹ್ಞೂ
ಇದು ಈ ಮೇನು ಇದೆ.
ಹ್ಞೂ
ಏನಂದ್ರೆ ತಳದಾಗ ಏನು ಬಡ್ಡಿ ಇರುತ್ತೆ ನೋಡ್ರಿ, ಪೂರಾ ತಳಕತ್ತ ಬಡ್ಡಿ ದಪ್ಪಂದು, ಅದೇ ಎಲ್ಲ ಗಟ್ಟಿ ಇರ್ತರಿ ಅದು.
ಹ್ಞೂ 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 ಓಹೋ.
ಅದ್ರಾಗ ಒಳ್ಳೆ ಇದು ಇರ್ತರಿ ಅದು.
ಹ್ಞೂ ಹ್ಞೂ
ಹಂಗಾಗಿ ಅದನ್ನ ಕೊಳಸೀವ್ರಿ. ಈಗಾಗಲೇ ನಾರು ಬಿಟ್ಟೈತ್ರಿ ಇದು.
ಹ್ಞೂ ಹ್ಞೂ
ನಾರು ಬಿಟ್ಟಂದ್ರೆ ಇನ್ನು ನಾವು ಯೂಸ್ ಮಾಡ್ಬೋದು. ಈ ಸದ್ಯ ನಾನು ಬೆಳೆ ನಾವು ಸ್ಪ್ರೇ ಮಾಡೀವ್ರಿ ಸರ್.
ಈಗ ಇದು ನೀರಿನ ಮುಖಾಂತರ ಕೊಡೋದು ಇಲ್ಲ ಸ್ಪ್ರೇ ಮಾಡೋದಾ? ಹ್ಞೂ ನೀರಿನಲ್ಲಿ ಎಷ್ಟು ಸೇರಿ ಒಂದು ಟಾಕಿಯಲ್ಲಿ?
ಆ ಸರಿ ಇದು ಒಂದು ಟ್ಯಾಂಕಿಗೆ 2 ಲೀಟ್ರ್ ಹಾಕಿ ಹೊಡೆದು ನೋಡ್ರಿ ಸರ್. ನಾನು ಸಟಕ ಶೇಂಗಾ ಇತ್ತು, ಶೇಂಗಾ ಹೊಡೆದಾಗ ಈಗ ಇದು ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಈ ಸದ್ಯ ಬೆಳೆ ಏನಿಲ್ಲ, ಅದಕ್ಕೆ ಇದು ಸ್ವಲ್ಪ ಇನ್ನೊಂದು ಇರಲಿ ನೋಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಗೋವಿನ ಜೋಳ ಹಾಕ್ತೀವಲ್ಲ, ಗೋವಿನ ಜೋಳ ಕೊಡ್ಯಾಕೆ ಬರ್ತಂತ ಬಿಡ್ಕೊಂಡ್ ಕುತ್ಕೊಂಡಿ ಈಗ.
ಹ್ಞೂ ಹ್ಞೂ ಒಟ್ಟಾರೆ ನಾವು NPK ಅಂತಂದರೆ ನೈಟ್ರೋಜನ್ನು, ಫಾಸ್ಫರಸ್, ರಂಜಕ ಇವನ್ನೆಲ್ಲ ಬಿಟ್ಟು ಅದನ್ನು ಹೊರತಾಗಿ ಇದನ್ನು ಈ ರೀತಿ ಮಾಡಿಕೊಂಡು ಸುಲಭ ಖರ್ಚಿನಲ್ಲಿ ಮಾಡಬಹುದು ಎನ್ನುವಂತಹ ಒಂದು ಅದ್ಭುತವಾದ ಪರಿಕಲ್ಪನೆ.
ಹಾಂ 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 ಇದು ಹ್ಞೂ ರೀ, ಅದು ಬಿಲ್ವ ಇದು ಒಂದು ಐತ್ರಿ ಬಿಲ್ವ ರಸ.
ಇದಕ್ಕೇನು ಹೆಸರು ಕರೀತಾರೆ ಇದನ್ನ?
ಇದು ಪೊಟ್ಯಾಸ್ ಇದು ರೀ, ಅದು ಬಾಳೆ ದಿಂಡಿಂದ.
ಹಾಂ ಹಾಂ
ನಮ್ಗೆ ಗುರು ಸ್ವಾಮಿಯವ್ರು ಹೇಳಿದ್ದ ನಾವು ಆಗ ಅದ್ರ ಬಗ್ಗೆ ನಮಗಿನ್ನೂ ಪೂರಾ ಹೇಳಕ್ಕಾಗಲ್ಲ.
ಹಾಂ ಹಾಂ ಹಾಂ
ಅದು ಏನಂತಾರ, ಬಾಳೆ ದಿಂಡಿನ ಪೊಟ್ಯಾಸ್ ಅಂತ ನಾವು ಅಂತೀವಿ.
ಹಾಂ ಅವ್ರ ಅಜ್ಜರು ಹೇಳಿದಾಗೆ ನೀವು ಮಾಡಿದ್ರಿ. ಓ, ಓಕೆ ಓಕೆ ಓಕೆ, ಧನ್ಯವಾದಗಳು.
ಹಾಂ, ಆಯ್ತು ಸರ್.